ಈ ಜೀವ ನಿನಗಾಗಿ ಮುಂದುವರಿದ ಭಾಗ, ಭಾಗ 119. ಒಂದು ವಾರದ ಮೇಲೂ ಅಗಸ್ತ್ಯ ಆಧಾರ್ ಕಾರ್ಡ್ ಕೊಡದಿದ್ದಾಗ ಅನ್ಮೋಲ್ ರವರು ಅವನ ಹತ್ತಿರ ಬಂದು ಆಧಾರ್ ಕಾರ್ಡ್ ಬಗ್ಗೆ ವಿಚಾರಿಸಿದರು. ಅಗಸ್ತ್ಯ, ಆಧಾರ್ ಕಾರ್ಡ್ ಕೇಳಿದಲ್ವ, ಏನಾಯಿತು? ಒಂದು ವಾರದಲ್ಲಿ ಕೊಡ್ತೀನಿ ಅಂದಿದ್ಯಾ, ವಾರದ ಮೇಲಾಯಿತು, ಯಾಕೆ ಇನ್ನೂ ಕೊಟ್ಟಿಲ್ಲ? ಅಯ್ಯೋ ಸರ್, ಮರ್ತೇ ಹೋಗಿತ್ತು. MD sir ಇತ್ತೀಚೆಗೆ ತುಂಬಾ ಕೆಲಸ ಕೊಡ್ತಾ ಇದ್ದಾರೆ, ಹಾಗಾಗಿ ಆಧಾರ್ ಕಾರ್ಡಿನ ಬಗ್ಗೆ ಗಮನನೇ ಹೋಗಿಲ್ಲ. ಜೆರಾಕ್ಸ್ ಮಾಡಿ ಇಟ್ಟಿದ್ದೆ, ಆದರೆ ಕೊಡೋಕ್ಕೆ ನೆನಪಿರಲಿಲ್ಲ ನೋಡಿ. ಬ್ಯಾಗಲ್ಲಿದೆ, ಇರಿ ತಗೊಂಡ್ಬರ್ತೀನಿ ಅಂತ ಹೇಳಿದ ಅವನು ಬ್ಯಾಗಿನಿಂದ ಆಧಾರ್ ಕಾರ್ಡ್ ತಂದು ಅನ್ಮೋಲ್ ರವರಿಗೆ ನೀಡಿದನು. ಇದನ್ನು ನೋಡಿ ಖುಷಿಗೊಂಡ ಅನ್ಮೋಲ್ ರವರು, ನಾನು ಈಗಲೇ ಹೋಗಿ ಅಗ್ರಿಮೆಂಟ್ ರೆಡಿ ಮಾಡ್ಕೊಂಡು ಬರ್ತೀನಿ, ನೀನು ಅದಕ್ಕೆ ಸೈನ್ ಹಾಕ್ಬಿಡು. ಆಯಿತು ಸರ್, ನೀವು ಮಾಡ್ಕೊಂಡು ಬನ್ನಿ, ನಾನು ಸೈನ್ ಮಾಡ್ತೀನಿ ಅಂತ ಅಗಸ್ತ್ಯ ಹೇಳಿದಾಗ ಅವರು ಖುಷಿಯಿಂದ ಅಲ್ಲಿಂದ ಹೊರಟರು. ಆಗ ಅವನು ಹಿಂದುಗಡೆಯಿಂದ ಕರೆದು, ಸರ್ 500 ಕೋಟಿ ನೆನಪಿರಲಿ. ಖಂಡಿತವಾಗ್ಲೂ ಕೆಲಸ ಆದಮೇಲೆ 500 ಕೋಟಿ ನಿನ್ನ ಕೈಯಲ್ಲಿರುತ್ತೆ ಅಂತ ಹೇಳಿ ಅಲ್ಲಿಂದ ಹೊರಟರು. 500 ಕೋಟಿ ಅಲ್ಲ, 5 ಪೈಸೆ ಕೂಡ ನೀನು ಕೊಡಲ್ಲ. ಇನ್ನು ನೀನು ಹೋದ ಹಾಗೇನೆ. ಆಸ್ತಿ ನಿನ್ನ ಕೈಗೆ ಬರ್ತಾ ಇದ್ದಾಗ ಅದು ಡೈರೆಕ್ಟಾಗಿ ರಿಕ್ಕಿ ಹೆಸರಿಗೆ ಆಗುತ್ತೆ. ಆ ಟೈಮಲ್ಲಿ ನಿನಗೆ ಏನು ಮಾಡ್ತೀನಿ ನೋಡು ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಅಲ್ಲಿಂದ ಹೊರಟರು. ಮಧ್ಯಾಹ್ನ ಲಂಚ್ ಅವರಲ್ಲಿ ನಿಹಾರಿಕಾ ಊಟಕ್ಕೆಂದು ಕ್ಯಾಂಟೀನಿಗೆ ಹೊರಟಾಗ ಅವಳಿಗೆ ರಿಕ್ಕಿ ಎದುರಾದನು. ಅವಳನ್ನು ಕೆಟ್ಟ ದೃಷ್ಟಿಯಿಂದ ನೋಡತೊಡಗಿದನು. ಇವಳನ್ನು ನೋಡ್ತಾ ಇದ್ರೆ ಹತ್ತಿರ ಹೋಗಿ ಚುಂಬಿಸ್ಬೇಕಂತ ಅನ್ನಿಸ್ತಾ ಇದೆ. ಏನು ಮಾಡಲಿ, ಹೋಗಿ ಚುಂಬಿಸ್ಬಿಡ್ಲಾ? ಬೇಡ ಬೇಡ, ಇವಳೇನಾದರೂ ಕಿರ್ಚ್ಕೊಂಡ್ಬಿಟ್ರೆ ಆಮೇಲೆ ಕಷ್ಟ ಆಗ್ಬೋದು. ಒಂದ್ಸಲ ಕಂಪ್ನಿ ನನ್ನ ಹೆಸರಿಗೆ ಆಗಲಿ, ಆಮೇಲೆ ಇವಳನ್ನು ಎತ್ತಾಕೊಂಡು ಹೋಗೋದೆ ಅಂತ ಅಂದುಕೊಳ್ಳುತ್ತಾ ಅವಳ ಹತ್ತಿರ ಬಂದು ಹಾಯ್ ಅಂತ ಹೇಳಿದನು. ಅವಳು ಏನೂ ರೆಸ್ಪಾಂಡ್ ಮಾಡದೆ ಮುಂದೆ ಸಾಗಿದಳು. ಆಗ ಅವನು ಅವಳ ದಾರಿಗೆ ಅಡ್ಡ ಬಂದು, ಹಾಯ್ ಬೇಬಿ, ನಾನು ಮಾತಾಡ್ತಾ ಇದ್ದೀನಿ, ನೀನು ಯಾಕೆ ರೆಸ್ಪಾಂಡ್ ಮಾಡ್ತಾ ಇಲ್ಲ? ಅವನ ಮಾತು ಕೇಳಿ ಕೋಪಗೊಂಡ Niharika, mister mind your words, ಯಾರಿಗೆ ಬೇಬಿ ಅಂತ ಹೇಳ್ತಾ ಇದ್ದೀರಾ? ಅಷ್ಟಕ್ಕೂ ನೀವು ಯಾರು? ಆಫೀಸಲ್ಲಿ ಹೇಗೆ ಇರಬೇಕಂತ ನಿಮ್ಗೆ ಗೊತ್ತಿಲ್ವಾ? ಸುಮ್ಮನೆ ಇಲ್ಲಿ ಸೀನ್ ಕ್ರಿಯೇಟ್ ಮಾಡೋಕ್ಕೆ ಹೋಗಬೇಡಿ, ನನ್ನ ದಾರಿಯಿಂದ ಸರಿ ಇರಿ, ನಾನು ಕ್ಯಾಂಟೀನ್ಗೆ ಹೋಗಬೇಕು. ಬೇಬಿ, ಕ್ಯಾಂಟೀನ್ಗೆ ಆಮೇಲೆ ಹೋಗುವಂತೆ, ಈಗ ನನ್ನ ಜೊತೆ ಸ್ವಲ್ಪ ಮಾತಾಡು. ನಿನ್ನ ನೋಡಿದಾಗಿಂದ ನನಗೆ ಯಾಕೋ ಮನಸ್ಸೇ ಸರಿಯಿಲ್ಲ, ಕುಂತರು ನಿಂತು ನಿಂದೇ ದಾನ. ನನ್ನ ಜೊತೆ ಬರ್ತೀಯಾ? ನಿನ್ಗೇನು ಬೇಕೋ ಅದನ್ನೆಲ್ಲ ಕೊಡಿಸ್ತೀನಿ. ಅವನ ಮಾತು ಕೇಳಿ ಇನ್ನಷ್ಟು ಕೋಪಗೊಂಡ ನಿಹಾರಿಕಾ, How dare you, ನಿನಗೆ ಎಷ್ಟು ಧೈರ್ಯ ನನ್ನ ಹತ್ರನೇ ಈ ರೀತಿ ಮಾತಾಡೋಕ್ಕೆ ಅಂತ ಹೇಳಿ ಅವನಿಗೆ ಹೊಡೆಯಲು ಮುಂದಾದಳು. ಆಗ ಅವನು ಅವಳ ಕೈ ತಡೆದು ಅವಳ ಕೈಯನ್ನು ಮೃದುವಾಗಿ ಸವರತೊಡಗಿದನು. ಅವಳು ಕೊಸರಿಕೊಂಡರೂ ಬಿಡದೆ ಅವಳ ಕೈ ಹಿಡಿದು, ನಿನ್ ಥರಾನೇ ನಿನ್ನ ಕೈ ಕೂಡ ಎಷ್ಟು ಮುದ್ದಾಗಿದೆ, ಈ ಕೈನ ಹೊಡೆಯೋಕ್ಕೆಲ್ಲ ನನ್ನನ್ನು ಮುದ್ದು ಮಾಡೋಕ್ಕೆ ಯೂಸ್ ಮಾಡ್ಕೋ. ಇನ್ನು ಸ್ವಲ್ಪ ದಿನದಲ್ಲಿ ಈ ಕಂಪ್ನಿ ಇಡೀ ನಂದಾಗುತ್ತೆ. ನಾನು ಈ ಕಂಪ್ನಿ CEO ಹೋಗ್ತೀನಿ. ನನ್ನ ಜೊತೆ ಸಹಕರಿಸಿದ್ರೆ ನೀನು ರಾಣಿ ಥರ ನೋಡ್ಕೋತೀನಿ. ಬಿಡು ನನ್ನ ಕೈನ, ಇಲ್ಲ ಅಂದರೆ ಕಿರಿಚ್ಕೊಂಡು ಬಿಡ್ತೀನಿ. ನೋಡು ಬೇಬಿ, ನನ್ನ ಪೇಷನ್ಸ್ ಟೆಸ್ಟ್ ಮಾಡಬೇಡ. ನಾನು ಅವಾಗಿಂದ ನಿನ್ನ ಜೊತೆ ಚೆನ್ನಾಗೇ ಮಾತಾಡ್ತಾ ಇದ್ದೀನಿ. ನನ್ನ ಜೊತೆ ಚೆನ್ನಾಗಿ ಮಾತಾಡಿದರೆ ಸರಿ, ಇಲ್ಲ ಅಂದರೆ ಈ ಕಂಪ್ನಿಯಲ್ಲಿ ನಿನಗೆ ಕೆಲಸ ಇಲ್ಲದಾಗಿ ಮಾಡ್ತೀನಿ. You rascal, ಬಿಡು ನನ್ನ ಕೈನ ಅಂತ ಹೇಳಿ ಅವಳ ಕೈಯನ್ನು ಬಿಡಿಸಿಕೊಳ್ಳಲು ಪ್ರಯತ್ನಿಸಿದಳು. ಆದರೆ ಅವಳಿಂದ ಸಾಧ್ಯವಾಗಲಿಲ್ಲ. ಆಗ ಅವನು ಅವಳ ಕೈಗೆ ಚುಂಬಿಸಲು ಹೋದಾಗ ಅವಳು ತುಂಬಾನೇ ಗಾಬರಿಗೊಂಡಳು. ಅವನು ಇನ್ನೇನು ಅವಳ ಕೈ ಚುಂಬಿಸಬೇಕು ಅಷ್ಟರಲ್ಲಿ ಅವನ ಕೆನ್ನೆಗೆ ಒಂದು ಪಟಾರನೆ ಪೆಟ್ಟು ಬಿದ್ದಿತು. ಪೆಟ್ಟು ಬಿದ್ದ ರಭಸಕ್ಕೆ ಅವನಿಗೆ ಜೋರಾಗಿ ನೋವಾಗಿ ತನಗೆ ಯಾರು ಹೊಡೆದಿದ್ದೆಂದು ಭಯದಿಂದ ನೋಡಿದನು. ಎದುರಿಗೆ ಆದ್ಯ ನಿಂತಿದ್ದಳು. ಅವಳನ್ನು ನೋಡಿ ಕೋಪಗೊಂಡವನು, Hey, who are you? How dare you slap me? ನನ್ಗೆ ಹೊಡೆಯೋಕ್ಕೆ ಎಷ್ಟು ಧೈರ್ಯ ನಿಂಗೆ? ನಿಂಗೆ ಹೊಡೆಯೋದಕ್ಕೆ ಧೈರ್ಯ ಹಾಕಬೇಕು, ನನ್ನ ಈ ಕೈಯೇ ಸಾಕು. ನಾಯಿ ನನ್ನ ಮಗನೇ, ಯಾರು ನೀನು? ಆಫೀಸಲ್ಲಿ ಹೆಣ್ಮಕ್ಳ ಜೊತೆ ಅಸಹ್ಯವಾಗಿ ವರ್ತಿಸ್ತೀಯಾ? ನಿನ್ನಂಥವನಿಗೆ ಮೆಟ್ಟಲ್ಲಿ ಹೊಡಿಬೇಕು. Hey you bloody poor lady, ನೀನು ಗೊತ್ತಾ ನಾನು ಯಾರು ಅಂತ? ನೀನು ಯಾರಾದ್ರೆ ನನಗೇನು? ಇಲ್ಲಿಂದ ಹೋದರೆ ಸರಿ, ಇಲ್ಲಾಂದರೆ ಇನ್ನಷ್ಟು ಒದ್ದೆ ಬೀಳುತ್ತೆ. ನನಗೇನು ಹೊಡಿತೀನಿ ಅಂತ ಹೇಳ್ತೀಯಾ? ನಿನಗಿನ್ನೂ ಗೊತ್ತಿಲ್ಲ ನಾನು ಯಾರು ಅಂತ. ಗೊತ್ತಾದ್ರೆ ನನ್ನ ಕಾಲು ಕೆಳಗಿರ್ತೀಯ. ನಾನು ಈ ಕಂಪ್ನಿ CEO ಆಗುವವನು. ಒಂದ್ಸಲ CEO ಆದೆ ಅನ್ಕೋ, ಆಗ ನಿನ್ಗೆ ಏನು ಮಾಡ್ತೀನಿ ನೋಡ್ತಾ ಇರು ಅಂತ ಅವನು ಹೇಳಿದಾಗ ಆದ್ಯ ಕೋಪದಿಂದ ಅವನ ಹತ್ತಿರ ಬಂದು, ಏನು ಮಾಡ್ತೀಯಾ? ನಿನ್ನ ಕೈಲಿ ಏನು ಮಾಡೋಕ್ಕಾಗತ್ತೆ? ಕಂಪ್ನಿ CEO ಆಮೇಲಾಗು, ಮೊದಲು ನನ್ನಿಂದ ಹೇಗೆ ತಪ್ಪಿಸ್ಕೊಳ್ತೀಯ ಅಂತ ನಾನು ನೋಡ್ತೀನಿ ಅಂತ ಹೇಳಿ ಅವನನ್ನು ಹೆದರಿಸುತ್ತಾ ಮುಂದೆ ಬಂದಳು. ಅವನಿಗೆ ಭಯವಾಗಿ ಅಲ್ಲಿಂದ ಬೇಗ ಬೇಗನೆ ಹೊರಟನು. ಒಂದ್ಸಲ ಹಿಂತಿರುಗಿ, I won't spare you, ನಿಮ್ಮನ್ನು ಯಾರನ್ನು ಕ್ಷಮಿಸಲ್ಲ ನಾನು. ಒಂದ್ಸಲ ಕಂಪ್ನಿ CEO ಆದರೆ ಅನ್ಕೋ, ಆಮೇಲೆ ಮಾತ್ರ ನಿಮ್ಮನ್ನು ಖಂಡಿತ ಸುಮ್ಮನೆ ಬಿಡಲ್ಲ, ನೋಡ್ಕೋತೀನಿ ನಿಮ್ಮನ್ನು ಅಂತ ಹೇಳಿ ಅಲ್ಲಿಂದ ಹೊರಟನು. ಆಯಿತು ಹೋಗೋ, ಆಮೇಲೆ ನೋಡ್ಕೊಳ್ಳುವಂತೆ, ಬಂದ್ಬಿಟ್ಟ ದೊಡ್ಡದಾಗಿ ನಮಗೆ ಹೆದರಿಸಕ್ಕೆ. ಅವನು ಹೋದ ನಂತರ ನಿಹಾರಿಕಾ ಆದ್ಯಳಿಗೆ ಧನ್ಯವಾದ ತಿಳಿಸುತ್ತಾ, Thanks ಆದ್ಯ, ನೀನು ಸಮಯಕ್ಕೆ ಸರಿಯಾಗಿ ಬಂದಿರಲಿಲ್ಲ ಅಂದಿದ್ರೆ ಅವ್ನು ನನ್ನ ಜೊತೆ ಕೆಟ್ಟದಾಗಿ ನಡೆದುಕೊಳ್ತಾ ಇದ್ದ. ಇಂಥವ್ರಿಗೆಲ್ಲ ಇದೇ ಥರ ಮಾಡಬೇಕು. ನಾನು ಕೂಡ ನಿನ್ನ ಥರನೇ ಇದ್ದೆ, ಆದರೆ ಯಾರೋ ಒಬ್ಬರು ಹೇಳಿದರು ಸ್ಟ್ರಾಂಗ್ ಆಗಿ ನಮ್ಮನ್ನು ನಾವೇ ಪ್ರೊಟೆಕ್ಟ್ ಮಾಡ್ಕೊಳ್ಬೇಕಂತ. ಅದಕ್ಕೆ ಎಷ್ಟೊಂದು ಧೈರ್ಯ ಬಂದರು. ಹೌದು, ಅವನು ಯಾರು? ನಿನ್ನ ಹತ್ರ ಯಾಕೆ ಈ ಥರ ನಡೆದುಕೊಳ್ತಾ ಇದ್ದ? ಗೊತ್ತಿಲ್ಲ, ಮೋಸ್ಟ್ಲಿ ಕಂಪ್ನಿಗೆ ಹೊಸದಾಗಿ ಜಾಯ್ನ್ ಆಗಿದ್ದಾನೆ ಅನ್ಸುತ್ತೆ. ಯಾಕೋ ಎಲ್ಲೋ ನೋಡಿದ ಹಾಗೆ ಅನಿಸ್ತಾ ಇದೆ, ಅದು ನೆನಪಿಗೆ ಬರ್ತಾ ಇಲ್ಲ. ಕಂಪ್ನಿ CEO ಅಂತ ಬೇರೆ ಹೇಳ್ತಾ ಇದ್ದಾನೆ. ಕಂಪ್ನಿ CEO ಆಗಿರೋಕ್ಕೆ ಸಾಧ್ಯನೇ ಇಲ್ಲ, ಯಾಕಂದರೆ ಕಂಪ್ನಿ CEO ಈ ರೀತಿ ಕೆಲಸ ಮಾಡೋಕ್ಕೆ ಸಾಧ್ಯ ಇಲ್ಲ. ಸುಳ್ಳು ಹೇಳ್ಕೊಂಡು ತಿರ್ಗಾಡ್ತಾ ಇದ್ದಾನೆ ಅಂತ ಅನ್ಸುತ್ತೆ. ಯಾರಾದರೂ ಇರಲಿ, ನೀನು ಸ್ವಲ್ಪ ಹುಷಾರಾಗಿರು. ಮತ್ತೆ ಏನಾದರೂ ಬಂದರೆ ಸರಿಯಾಗಿ ಹೊಡೆದ್ಬಿಟ್ಟು ಕಳಿಸು. ನೀನು ಕೂಡ ಹುಷಾರು, ಮತ್ತೆ ನಿಂಗೆ ಏನಾದರೂ ಮಾಡಿಬಿಟ್ರೆ ಕಷ್ಟ. ಅವನು ನೋಡಿದ್ರೆ ಅವನು ಏನಾದರೂ ಮಾಡ್ತಾನಂತ ಅನ್ಸುತ್ತಾ? ಅವನ ಬಗ್ಗೆ ಮಾತಾಡಿದ್ಬಿಟ್ಟು ಊಟಕ್ಕೆ ಹೋಗೋಣ, ಹೊಟ್ಟೆ ತುಂಬ ಹಸಿತಾ ಇದೆ. ಸರಿ ಹೋಗೋಣ ಅಂತ ಹೇಳಿ ಇಬ್ಬರು ಕ್ಯಾಂಟೀನ್ಗೆ ಹೋದರು. ಅಲ್ಲಿ ಅರ್ಜುನ್ ಆದ್ಯಾಳಿಗೋಸ್ಕರ ಕಾಯುತ್ತಿದ್ದನು. ಎಲ್ಲರೂ ಒಂದು ಕಡೆ ಕೂತಿದ್ದರೆ ಅರ್ಜುನ್ ಮಾತ್ರ ಸಪರೇಟ್ ಆಗಿ ಕೂತಿದ್ದನು. ಅವನು ಆದ್ಯಾಳಿಗೋಸ್ಕರ ಕಾಯುತ್ತಿದ್ದಾನಂತ ಅಗಸ್ತ್ಯನಿಗೆ ಗೊತ್ತಾಗಿ ಅವನನ್ನು ಒಬ್ಬನೇ ಕುಳಿತುಕೊಳ್ಳಲು ಬಿಟ್ಟನು. ಆದ್ಯ ಮತ್ತು ನಿಹಾರಿಕಾ ಅಗಸ್ತ್ಯನ ಟೇಬಲ್ ಹತ್ತಿರ ಹೋದಾಗ ಅಲ್ಲಿ ಒಂದೇ ಸೀಟು ಖಾಲಿ ಇದ್ದಿತು. ಆದ್ಯ ಅಲ್ಲಿ ಕುಳಿತುಕೊಳ್ಳಲು ಹೋದಳು. ಇದನ್ನು ಗಮನಿಸಿದ ಅಗಸ್ತ್ಯ, ಅಲ್ಲಿ ಕುಳ್ಳಿ, ಅಲ್ಲಿ ಅವನು ನಿನಗೋಸ್ಕರ ಕಾಯ್ತಾ ಇದ್ದಾನೆ, ನೀನು ಇಲ್ಲಿ ಯಾಕೆ ಬರ್ತಾ ಇದ್ದೀಯಾ? ಇಲ್ಲಿ ನಿಹಾರಿಕಾ ಕುಳಿತುಕೊಳ್ಳು ಬಿಡು ಅಂತ ಮನಸ್ಸಿನಲ್ಲಿ ಅವಳಿಗೆ ಬೈಯುತ್ತಾ ಅರ್ಜುನ್ ಕಡೆ ನೋಡಿದನು. ಅಷ್ಟರಲ್ಲಿ ಅವನ ದೃಷ್ಟಿ ಬೃಂದಾಳ ಕಡೆ ಹೋಯಿತು. ಓ, ಇವಳು ಕೂಡ ಇದ್ದಾಳೆ, ಇವಳು ಅರ್ಜುನನ ಪಕ್ಕ ಕೂತ್ಕೊಳ್ಳಿಕ್ಕೆ ಬರ್ತಾಳೇನೋ, ಆದ್ರೆ ಮುಂಚೆ ಆದ್ಯಾಳಿಗೆ ಅವನ ಜೊತೆ ಕೂರಕ್ಕೆ ಕೇಳಬೇಕು ಅಂತ ಅಂದುಕೊಳ್ಳುತ್ತಿರುವಾಗ ಆದ್ಯ ಅಗಸ್ತ್ಯನ ಪಕ್ಕ ಕೂರಲು ಮುಂದಾದಳು. ಆಗ ಅಗಸ್ತ್ಯ, ಆದ್ಯ ಅಲ್ಲಿ ನಿಹಾರಿಕ ಕೂತ್ಕೊಳ್ಳಿ ಬಿಡು, ನೀನು ಅರ್ಜುನ್ ಜೊತೆ ಕೂತ್ಕೋ, ಬೇಗ ಹೋಗು ಅಂತ ಹೇಳಿದಾಗ ಅವಳು ಖುಷಿಯಿಂದ ಕೂಡಲೇ ಅರ್ಜುನನ ಹತ್ತಿರ ಹೋಗತೊಡಗಿದಳು. ಅಷ್ಟರಲ್ಲಿ ಬೃಂದ ಕೂಡ ಬಂದು ಇನ್ನೇನು ಅರ್ಜುನನ ಪಕ್ಕ ಕೂರಬೇಕು ಅನ್ನುವಾಗ ಇದನ್ನು ನೋಡಿದ ಆದ್ಯ ಕೂಡಲೇ ಅವನ ಪಕ್ಕ ಕುಳಿತುಕೊಂಡಳು. ಆದ್ಯ ಅರ್ಜುನ ಪಕ್ಕ ಕುಳಿತುಕೊಂಡಿದ್ದನ್ನು ನೋಡಿ ಬೃಂದಾಳಿಗೆ ತುಂಬಾನೇ ಕೋಪ ಬಂದಿತು. ಕೋಪದಿಂದ ಬೇರೆ ಕಡೆ ಹೋಗಿ ಕುಳಿತುಕೊಂಡಳು. ನಂತರ ಅವರಿಬ್ಬರ ಕಡೆ ಕಣ್ಣು ಹಾಯಿಸಿದಳು. ಎಲ್ಲಿ ಹೋದ್ರೂ ಎಲ್ಲ ಕಡೆನೂ ಇರ್ತಾಳೆ, ನೆಮ್ಮದಿಯಾಗಿ ಅವನ ಜೊತೆ ಕೂತ್ಕೊಂಡು ಊಟ ಮಾಡೋಣ ಅಂದ್ರೆ ಅದಕ್ಕೂ ಕಲ್ಲು ಹಾಕ್ಬಿಟ್ಲು. ಛೇ, ನೆಮ್ಮದಿನೇ ಇಲ್ಲ ಅಂತ ಕೋಪ ಮಾಡಿಕೊಳ್ಳತೊಡಗಿದಳು. ಆದ್ಯ ಅರ್ಜುನನ ಪಕ್ಕ ಹೋಗಿ ಕುಳಿತುಕೊಂಡಾಗ ಅವನಿಗೆ ತುಂಬಾನೇ ಖುಷಿಯಾಯಿತು. ಅವಳು ಅವನ ಜೊತೆ ಮಾತನಾಡುತ್ತಾಳೆ ಅಂತ ಅಂದುಕೊಂಡಿದ್ದ. ಆದರೆ ಅವಳು ಊಟ ಮಾಡೋದ್ರಲ್ಲಿ ಬ್ಯುಸಿಯಾಗಿರುವುದನ್ನು ನೋಡಿ ಅವನು ಸ್ವಲ್ಪ ಬೇಸರ ಪಟ್ಟುಕೊಂಡನು. ಅಷ್ಟರಲ್ಲಿ ಅರ್ಜುನ ಎದುರಿಗಿದ್ದ ಹುಡುಗನು ಕೂಡ ಊಟ ಮುಗಿಸಿ ಅಲ್ಲಿಂದ ಎದ್ದು ಹೋದನು.
ಇದನ್ನು ಗಮನಿಸಿದ ಅರ್ಜುನ್ ಆದ್ಯಳ ಕಡೆ ತಿರುಗಿ, ಆದ್ಯ ಯಾಕೆ ಮೌನವಾಗಿದೆಯಾ? ಊಟ ಮಾಡುವಾಗ ಇನ್ನೇನು ಮಾಡೋಕ್ಕಾಗತ್ತೆ? ನೀನು ಯಾಕೆ ಇನ್ನೂ ಊಟ ಶುರು ಮಾಡಿಲ್ಲ? ನೀನು ಬರ್ತೀಯ ಅಂತ ಕಾಯ್ತಾ ಇದ್ದೆ, ನೀನು ನೋಡಿದ್ರೆ ನನ್ನನ್ನು ಬಿಟ್ಟು ತಿಂತಾ ಇದ್ದೀಯ. ನನಗೆ ಯಾಕೆ ಕಾಯ್ತಾ ಇದ್ದೆ? ಹೊಟ್ಟೆ ಹಸಿವಾದಾಗ ಯಾರಿಗೂ ಕಾಯಬಾರ್ದು, ಅದರಲ್ಲಂತೂ ಹೊಟ್ಟೆಯನ್ನು ಕಾಯಿಸಲೇಬಾರ್ದು. ಆ ಥರ ಏನಾದರೂ ಮಾಡಿದರೆ ಆಮೇಲೆ ಹೊಟ್ಟೆ ನೋವು ಬಂದ್ಬಿಡುತ್ತೆ. ಈಗ ತಿನ್ನು. ಇವಳೊಬ್ಳು ಯಾವಾಗ ಹೇಗಿರ್ಬೇಕಂತ ಇವಳಿಗೆ ಒಂಚೂರು ಗೊತ್ತಾಗಲ್ಲ. ನಾನು ಇವಳಿಗೋಸ್ಕರ ಕಾಯ್ತಾ ಇದ್ರೆ ಇವಳು ಇವಳು ಪಾಡಿಗೆ ತಿಂತಾ ಇದ್ದಾಳೆ ಅಂತ ಅಂದುಕೊಳ್ಳುತ್ತಿದ್ದಾಗ ಆದ್ಯ ಮತ್ತೆ ಅವನ ಕಡೆ ನೋಡಿ, ಇನ್ನೂ ಯಾಕೆ ಹಾಗೇನು ಕೂತಿದ್ಯಾ? ನಿಂಗೆ ಹೊಟ್ಟೆ ಹಸಿವಾಗಲ್ವಾ? ನನಗಂತೂ ಹೊಟ್ಟೆ ಹಸಿವು ತಡೆದುಕೊಳ್ಳೋಕ್ಕಾಗಲ್ಲ, ಬೇಗ ತಿನ್ನು ಅಂತ ಹೇಳಿದಾಗ ಅವನು ವಿಧಿ ಇಲ್ಲದೆ ಊಟ ಮಾಡಲು ರೆಡಿಯಾದನು. ಮತ್ತೆ ಅವಳ ಕಡೆ ನೋಡಿದಾಗ ಅವಳ ಊಟ ಎಲ್ಲ ಖಾಲಿಯಾಗಿತ್ತು. ಎಲ್ಲ ಇವಳ ಎಷ್ಟು ಬೇಗ ತಿಂದ್ಬಿಟ್ಲು, ನಾನೇನು ಶುರುನೇ ಮಾಡಿಲ್ಲ, ಇವಳು ನೋಡಿದ ತಟ್ಟೆನೇ ಖಾಲಿ ಮಾಡಿಬಿಟ್ಲು ಅಂತ ಅಂದುಕೊಂಡು ಅವಳ ಕಡೆ ನೋಡಿ, ಏನೇ ಇಷ್ಟು ಬೇಗ ತಿಂದ್ಬಿಟ್ಯಾ? ಇನ್ನೇ ನಿನ್ನ ಹಾಗೆ ಚಿಕ್ಕ ಮಕ್ಕಳ ಥರ ತಿನ್ಬೇಕಾ? ನನ್ಗಿನ್ನೂ ಊಟ ಬೇಕು, ಅವಾಗಲೇ ಊಟ ಖಾಲಿ ಆಯ್ತು ಅಂತ ಹೇಳ್ತಾ ಇದ್ರು, ಈಗೇನು ಮಾಡೋದು? ಹೊಟ್ಟೆ ತುಂಬಿಲ್ಲ ಅಂದರೆ ಮತ್ತೆ ನನಗೆ ಹಿಂಸೆ ಆಗುತ್ತೆ. ಅದಕ್ಕೆ ಯಾಕೆ ಯೋಚನೆ ಮಾಡ್ತೀಯಾ? ನನ್ನ ಹತ್ರ ಊಟ ಇದೆ ಅಲ್ವಾ, ನಾನೇ ಕೊಡ್ತೀನಿ. ಅಯ್ಯೋ ಬೇಡ ಬೇಡ, ನಿನ್ನ ಊಟ ನೀನೇ ತಿನ್ನು, ನನಗೆ ಬೇಡ, ನಾನು ಸ್ವಲ್ಪ ಜಾಸ್ತಿನೇ ಹಾಕಿಸ್ಕೊಂಡು ಬಂದಿದ್ದೀನಿ ತಗೋ ಅಂತ ಅವನು ಹೇಳಿದಾಗ ಅವಳು ಬೇಡ ಅಂತಾನೆ ಹೇಳಿದಳು. ಆಗ ಅವನು ಬಲವಂತವಾಗಿ ಅವಳಿಗೆ ತಿನ್ನಿಸಿದನು. ಬೇಡ ಕಣೋ, ನಾನೇ ತಿಂದರೆ ನಿಂಗೆ ಮತ್ತೆ ಊಟ ಸಿಗಲ್ಲ. ನನ್ನ ಹುಡುಗಿಗೆ ಹೊಟ್ಟೆ ತುಂಬಿಲ್ಲ ಅಂದರೆ ನಾನು ಸುಮ್ಮನೆ ಬಿಡ್ತೀನಾ? ನೀನು ನನ್ನ ಬಗ್ಗೆ ಯೋಚನೆ ಮಾಡಬೇಡ, ನಾನೇನು ಜಾಸ್ತಿ ಊಟ ಮಾಡಲ್ಲ, ನನಗೆ ಸ್ವಲ್ಪ ಇದ್ರೆ ಸಾಕು, ನನಗೆ ನಿನ್ನ ಹೊಟ್ಟೆ ತುಂಬೋದು ಮುಖ್ಯ ಅಂತ ಅವನು ಹೇಳಿದಾಗ ಅವನ ಮಾತು ಕೇಳಿ ಭಾವುಕಳಾದ ಆದ್ಯ, ಮದುವೆ ಆದ್ಮೇಲೂ ನನ್ನನ್ನು ಹೀಗೆ ಕೇರ್ ಮಾಡ್ತೀಯಾ? ಇದಕ್ಕಿಂತ ಜಾಸ್ತಿನೇ ಮಾಡ್ತೀನಿ, ನಿನ್ನನ್ನು ಹೂವಿನ ಥರ ನೋಡ್ಕೊಳ್ತೀನಿ ಅಂತ ಹೇಳಿ ಮತ್ತೆ ಅವಳಿಗೆ ತಿನ್ನಿಸತೊಡಗಿದನು. ಆಗ ಅವಳು ಅವನ ಊಟದ ತಟ್ಟೆಯನ್ನು ತನ್ನ ಪಕ್ಕ ಇಟ್ಟು ಅವನಿಗೆ ತಿನ್ನಿಸತೊಡಗಿದಳು. ನನ್ ಸಾಕು, ನೀನೇ ತಿನ್ನು, ಎಲ್ಲ ನಾನೇ ತಿಂದರೆ ನಿಂಗೆ ಸಾಕಾಗಲ್ಲ, ನನ್ಗೆ ಜಾಸ್ತಿ ಬೇಡ, ನೀನು ತಿನ್ನು ಆದ್ಯಾ ಅಂತ ಹೇಳಿದನು. ಬೇಡ ಅಂದೆ ಅಲ್ವಾ, ನೀನೀಗ ಸುಮ್ಮನೆ ಇರಬೇಕು, ಊಟ ಮಾಡುವಾಗ ಮಾತಾಡಬಾರ್ದು, ತಿಂದ ಅನ್ನ ಜೀರ್ಣ ಆಗಲ್ಲ ಅಂತ ಅಮ್ಮ ಯಾವಾಗಲೂ ಹೇಳ್ತಾರೆ. ಸೊ ನೀನೀಗ ಸುಮ್ಮನೆ ಕೂತ್ಕೋ, ನಾನು ನಿನಗೆ ತಿನ್ನಿಸ್ತೀನಿ. ಆದ್ಯ, ಅಗಸ್ತ್ಯ ಇಲ್ಲೇ ಇದ್ದ ನನ್ನ ಮರಿಬೇಡ, ನನಗೂ ಗೊತ್ತು, ಆದರೆ ಅವ್ನು ಕಾಣಿಸಲ್ಲ ಬಿಡು ಅಂತ ಹೇಳಿ ಅವನಿಗೆ ತಿನ್ನಿಸತೊಡಗಿದಳು. ಅಗಸ್ತ್ಯ ಇವರಿಬ್ಬರನ್ನು ದೂರದಿಂದಲೇ ನೋಡಿ ಖುಷಿಪಟ್ಟನು. ಆದರೆ ಬೃಂದಾಳಿಗೆ ಮಾತ್ರ ಸಹಿಸಿಕೊಳ್ಳಲು ಆಗಲಿಲ್ಲ. ಕತೆ ಮುಂದುವರಿಯುವುದು.
ಅನ್ಮೋಲ್ ರವರ ಮೋಸದ ಬಲೆಯಿಂದ ಅಗಸ್ತ್ಯನನ್ನು ಯಾರು ರಕ್ಷಿಸುತ್ತಾರೆ? ಬೃಂದ, ಆದ್ಯ ಮತ್ತು ಅರ್ಜುನನ ನಡುವಿನ ಈ ಹೊಸ ತಿರುವು ಮುಂದಿನ ದಿನಗಳಲ್ಲಿ ಯಾವ ಸಿಡಿಲು ತರಲಿದೆ? ಕಾಯೋಣ ಇನ್ನೂ ಸ್ವಲ್ಪ. ಮುಂದಿನ ಸಂಚಿಕೆಯಲ್ಲಿ ಹೊಸ ತಿರುವು, ಹೊಸ ರಹಸ್ಯ, ಹೊಸ ಭಾವನೆ ಭೇಟಿಯಾಗೋಣ ಶೀಘ್ರದಲ್ಲೇ. ಕತೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ.